ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಸಾಲು ಮರದ ತಿಮ್ಮಕ್ಕ ಕನ್ನಡ ನಾಡಿನಲ್ಲಿ ಈ ಹೆಸರು ಕೇಳದವರೇ ಇಲ್ಲ. ಮರಗಳನ್ನೇ ಮಕ್ಕಳಂತೆ ಸಾಕಿದ ಮಹಾತಾಯಿ ಈಕೆ. ವೃಕ್ಷಮಾತೆ ಅನ್ನಿಸಿಕೊಂಡಿದ್ದ ತಿಮ್ಮಕ್ಕ ಈಗ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ನೂರ ಹದಿನಾಲ್ಕು ವರ್ಷದ ತಿಮ್ಮಕ್ಕ ಇಂದು ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದ್ದಾರೆ. ಎರಡು ಮೂರು ವರ್ಷಗಳಿಂದ ಅಸ್ತಮಾ ಕಾಯಿಲೆಯಿಂದ ಬಳಲ್ತಾ ಇದ್ದ ಸಾಲು ಮರದ ತಿಮ್ಮಕ್ಕ ನಿರಂತರವಾಗಿ ಚಿಕಿತ್ಸೆ ಪಡಿತಾ ಇದ್ರು. ಇದೀಗ ತಿಮ್ಮಕ್ಕ ಒಂದು ವಿಶೇಷವಾದ ಬದುಕಿಗೆ ವಿದಾಯ ಹೇಳಿ ಹೊರಟು ಬಿಟ್ಟಿದ್ದಾರೆ. ಆದ್ರೆ ತಿಮ್ಮಕ್ಕ ಸಾರಿ ಹೋದ ಪರಿಸರ ಹಾಗೂ ಪ್ರಕೃತಿಯ ಕಾಳಜಿ ನಮಗೆಲ್ಲ ಯಾವತ್ತಿಗೂ ಮಾದರಿ. ಇಂತಹ ಮಹಾತಾಯಿ ತಿಮ್ಮಕ್ಕನ ಬಗ್ಗೆ ಒಂದು ಕಿರುಪರಿಚಯ ಇಲ್ಲಿದೆ. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ನಾನು ಅಕ್ಷತಾ ಕುಲಕರ್ಣಿ. ತಿಮ್ಮಕ್ಕ ಜನಿಸಿದ್ದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ. ಅದು ಓದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಅವಕಾಶಗಳಿಲ್ಲದ ದಿನಗಳು. ಹೊತ್ತಿನ ತುತ್ತಿಗಾಗಿ ಚಿಕ್ಕ ವಯಸ್ಸಿನಲ್ಲೇ ಕಲ್ಲುಗಣಿಯಲ್ಲಿ ದಿನಗೂಲಿ ಕೆಲಸ ಮಾಡಿಕೊಂಡು ಜೀವನ ಪ್ರಾರಂಭ ಮಾಡಿದ್ರು ತಿಮ್ಮಕ್ಕ. ಮುಂದೆ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದ ಚಿಕ್ಕಯ್ಯ ಅನ್ನೋರ್ ಜೊತೆ ಮದುವೆಯಾಗತ್ತೆ. ಈ ದಂಪತಿಗೆ ಮದುವೆಯಾಗಿ ಅನೇಕ ವರ್ಷ ಕಳೆದ್ರೂ ಮಕ್ಕಳಾಗೋದಿಲ್ಲ. ಆಗಲೇ ಚಿಕ್ಕಯ್ಯ ಹಾಗೂ ತಿಮ್ಮಕ್ಕ ಗಿಡಗಳನ್ನ ನೆಡೋದಕ್ಕೆ ಶುರು ಮಾಡ್ತಾರೆ. ಆ ಗಿಡಗಳನ್ನೇ ಮಕ್ಕಳ ಹಾಗೆ ಬೆಳೆಸೋದಕ್ಕೆ ಶುರು ಮಾಡ್ತಾರೆ. ಮಕ್ಕಳಿಗೆ ಕೊಡೋ ಪ್ರೀತಿಯನ್ನ ನೀರಿನ ರೂಪದಲ್ಲಿ ಗಿಡಗಳ ಬೇರಿಗೆ ಸುರಿತಾರೆ. ಆ ಗಿಡಗಳು ಬೆಳೆದು ಮರಗಳಾಗಿ ಜನಗಳಿಗೆ ನೆರಳು ನೀಡೋದಕ್ಕೆ ಶುರು ಮಾಡಿದಾಗ ತಿಮ್ಮಕ್ಕ ದಂಪತಿಗಳ ಜೀವನ ಸಾರ್ಥಕವಾಗಿತ್ತು. ಸಾಲು ಮರದ ತಿಮ್ಮಕ್ಕ ಮತ್ತು ಅವರ ಪತಿ ಕುದೂರಿನಿಂದ ಹುಲಿಕಲ್ ತನಕ ಇರುವ ಈಗಿನ ರಾಷ್ಟ್ರೀಯ ಹೆದ್ದಾರಿಯ ನಾಲ್ಕು ಕಿಲೋಮೀಟರ್ ಉದ್ದಕ್ಕೂ ಸುಮಾರು ಇನ್ನೂರ ಎಂಬತ್ನಾಲ್ಕು ಆಲದ ಮರಗಳು ಸೇರಿದಂತೆ ಒಟ್ಟಾರೆಯಾಗಿ ಎಂಟು ಸಾವಿರಕ್ಕೂ ಹೆಚ್ಚು ವಿವಿಧ ಜಾತಿಯ ಮರಗಳನ್ನ ನೆಟ್ಟು ನೀರುಣಿಸಿ ಪೋಷಿಸಿದ್ದಾರೆ. ಗಿಡಗಳಾಗಿದ್ದಾಗ ಎಷ್ಟೋ ದೂರದಿಂದ ಬಿಂದಿಗೆಯಲ್ಲಿ ಹೊತ್ತು ತಂದು ನೀರು ಹಾಕಿದ್ದಾರೆ. ತಿಮ್ಮಕ್ಕ ದಂಪತಿಗಳ ಈ ನಿಸ್ವಾರ್ಥ ಸೇವೆ ನಿಜಕ್ಕೂ ಮಾದರಿ. ಎಷ್ಟೋ ಜನ ಪರಿಸರ ಹೋರಾಟವನ್ನ ಸ್ವಾರ್ಥ ಹಾಗೂ ಸ್ವಂತ ಲಾಭ ಹಾಗೂ ಸರ್ಕಾರಿ ಸವಲತ್ತನ್ನ ಪಡೆಯೋದಕ್ಕೆ ಬಳಸ್ಕೊಂಡ್ರೆ, ತಿಮ್ಮಕ್ಕ ದಂಪತಿ ಯಾವ ಅಪೇಕ್ಷೆಯೂ ಇಲ್ಲದೆ ಮರಗಿಡಗಳನ್ನ ಬೆಳೆಸೋ ಕೆಲಸಕ್ಕೆ ಕೈ ಹಾಕಿದ್ರು. ತಿಮ್ಮಕ್ಕನ ಸೇವೆಯನ್ನ ನೆನೆದು ಕರ್ನಾಟಕ ಸರ್ಕಾರವು ಇವರನ್ನ ಪರಿಸರ ರಾಯಭಾರಿ ಎಂದು ಘೋಷಿಸಿ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ನೀಡಿ ಗೌರವಿಸಿದೆ. ಇನ್ನೊಂದು ವಿಶೇಷ ಅಂದ್ರೆ ಅಮೆರಿಕದ ಲಾಸ್ ಏಂಜಲೀಸ್ ಓಕ್ಲ್ಯಾಂಡ್ ಕ್ಯಾಲಿಫೋರ್ನಿಯಾದಲ್ಲಿರುವ ಪರಿಸರ ಶಿಕ್ಷಣ ಸಂಸ್ಥೆಗೆ Thimmakka's Resources for Environmental Education ಎಂದು ಹೆಸರಿಡಲಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಿಮ್ಮಕ್ಕನಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಆ ಸಂದರ್ಭದಲ್ಲಿ ತಿಮ್ಮಕ್ಕ ರಾಷ್ಟ್ರಪತಿಯವರ ತಲೆ ಮೇಲೆ ಕೈಯಿಟ್ಟು ಆಶೀರ್ವಾದ ಮಾಡಿದ ಅವಿಸ್ಮರಣೀಯ ಘಳಿಗೆಯನ್ನು ಯಾರೂ ಮರೆಯೋದಕ್ಕೆ ಸಾಧ್ಯವಿಲ್ಲ.
ಇದಲ್ಲದೆ ನಾಡೋಜ ಪ್ರಶಸ್ತಿ, ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಗೌರವ ಡಾಕ್ಟರೇಟ್ ಹೀಗೆ ಮುಂತಾದ ಲೆಕ್ಕವಿಲ್ಲದಷ್ಟು ಪ್ರಶಸ್ತಿಗಳು ಇವರನ್ನ ಹುಡುಕಿಕೊಂಡು ಬಂದಿವೆ. ಯಾವುದೇ ವಿದ್ಯಾಭ್ಯಾಸ ಇಲ್ಲದೆ ಇಂತಹ ಒಂದು ಸೇವೆ ಹಾಗೂ ಸಾಧನೆ ಮಾಡಿದ ತಿಮ್ಮಕ್ಕ ಇನ್ನು ಬರೀ ನೆನಪಷ್ಟೇ. ಮನುಷ್ಯ ಜೀವನದ ಸಾರ್ಥಕತೆಗೆ ಒಂದು ದೊಡ್ಡ ಉದಾಹರಣೆಯಾದ ತಿಮ್ಮಕ್ಕ ಅಕ್ಷರಶಃ ನಮ್ಮೆಲ್ಲರ ಉಸಿರಿನಲ್ಲಿ ಶಾಶ್ವತವಾಗಿರ್ತಾರೆ. ಅವರು ಬೆಳೆಸಿದ ಮರಗಳು ನೀಡುವ ನೆರಳು ಹಾಗೂ ಆಮ್ಲಜನಕ ಮುಂದೆಯೂ ನೂರಾರು ವರ್ಷಗಳ ಕಾಲ ತಿಮ್ಮಕ್ಕನವರನ್ನ ಈ ಪ್ರಕೃತಿಯಲ್ಲಿ ಜೀವಂತವಾಗಿರಿಸೋದ್ರಲ್ಲಿ ಅನುಮಾನವೇ ಇಲ್ಲ. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ವಿಷಯ ವಿಶೇಷ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.